ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತೇನೆ ಯುವತಿ ದಿವಸ ದಿವಸ ಪತ್ರಿಕಾಗೋಷ್ಠಿ ಮಾಡುವುದೇನೆಂದರೆ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಉಪಕುಲ ಸಚಿವರಾದ ಸುಭಾ ಸುಸೂರವರನ್ನು ಅಮಾನತ್ ಹೇಳಿ ನಾವು ಕೆಲವು ದಿನಗಳ ಹಿಂದೆ ನ ನಾವು ಡಿ ಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದೆವು ಸಲ್ಲಿಸಿದ್ರು ಕೂಡ ಸುಮಾರು ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇವರಿಗೆ ಕಲಂಕುಶವಾಗಿ ತನಿಖೆ ಮಾಡಿ ಇವರು ವರದಿ ಕಳಿಸ್ರು ಅಂತ ಹೇಳಿ ಸರ್ಕಾರದ ಕಾರ್ಯದರ್ಶಿಗಳು ಪತ್ರ ಬರೆದಿ ಎರಡು ತಿಂಗಳಿಗೆ ಅಧ್ಯಕ್ಷರು ಕೂಡ ಇವರು ನಾಮಕೆ ವಾಸ್ತಿ ಏನದ ಖಾಲಿ ಏನದ ಇವರು ಒಂದು ಕಮಿಟಿ ಮಾಡಿದಾರ ಅವರಿಗೆ ಚಿರಪರಿಚಿತ ಎದ್ದಿನ ಮತ್ತು ಅಲ್ಲಿನ ಅಧಿಕಾರಿಗಳಿಗೆ ಏನಾದರೂ ನಂಬಿಕೆ ವಾಸ್ತವ ಒಂದು ಕಮಿಟಿ ಮಾಡಿ ವರದಿ ಸಲ್ಲಿಸಲಕ್ಕ ವಿಳಂಬ ಮಾಡುತ್ತಿದ್ದಾರ ಆದರೆ ನಾವು ಇವತ್ತು ಅಂಬೇಡ್ಕರ್ ಯೋಜನೆ ಜಿಲ್ಲಾ ಸಮಿತಿಯಿಂದ ಈ ಪತ್ರಿಕೆ ಗೋಷ್ಠಿ ಮಾಡುವ ಉದ್ದೇಶವೇನೆಂದರೆ ಈ ತನಿಖೆ ಸತ್ಯ ಹೊರಬರಬೇಕೆಂದರೆ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು ಆಗ ಆಗಿದ್ದರೆ ಈ ವಿಶ್ವವಿದ್ಯಾಲಯದಲ್ಲಿ ಮಾಡಿರುವ ಹಗರಣವನ್ನು ಬಯಲಿಗೆ ಬರುತ್ತದೆ ಅದರಿಂದ ಇವರನ್ನು ಕೂಡಲೇ ಇವರ ವಿರುದ್ಧ ಏನು ಮೇಲ ಅಧಿಕಾರಿಗಳು ಭೀ ಕೂಡ ಏನಾದ ಈ ಹಗರಣದಲ್ಲಿ ಏನಾದ್ರ ಶಾಮೀಲಾಗಿದ್ದಾರೆ ಆಗಿದ್ದಾರೆ ಕಡೆಯಿಂದ ಏನಾದ ಇವರಿಗೆ ಏನಾದ್ರು ಬಚಾವ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಮತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏನು ನೌಕರಸ್ಥರಿದ್ದಾರ ಅವರಿಗೇನಾದ ಏನದ ಇವರು ಅನ್ಯಾಯ ಮಾಡಿದ್ದಾರೆ ಇವರೇನು ನೌಕರಿ ತೆಗೆದುಕೊಂಡಿದ್ದಾರೆ ಎಸ್ ಎಸ್ ಎಲ್ ಸಿ ಪಾಸ್ ಆಗಿನಂತವರಿಗೆ ಅವುಗಳ ಹುದ್ದೆಗಳನ್ನು ಕೂಡಲೇ ರದ್ದು ಮಾಡಬೇಕು ಮತ್ತ ಏನು ಬಿ ಎಸ್ ಸಿ ಪದವಿ ಇರ್ತದೆ ಪದವಿ ಏನಾದ್ರೂ ಪ್ರಯೋಗಾಲಯದಲ್ಲಿ ಸಹಾಯಕ ಮತ್ತು ಕ್ಷೇತ್ರ ಸಹಾಯಕ ಇವೆ ಈ ಹುದ್ದೆಗಳೇನದ ಈ ಯೂನಿವರ್ಸಿಟಿಯಲ್ಲಿ ಬಿ ಎಸ್ ಸಿ ಪಡೆದ ವಿದ್ಯಾರ್ಥಿಗಳಿಗೆ ಏನಾದ ತಗೋಬೇಕು ಹಾಗೂ ಇವರು ಬಿ ಎಸ್ ಸಿ ಪಡೆದ ವಿದ್ಯಾರ್ಥಿಗಳನ್ನು ಕಡೆಗಣಿಸಿ ಏನಾದರೂ ಎಸ್ ಎಸ್ ಎಲ್ ಸಿ ಕಲ್ತಂತವರಿಗೆ ಏನಾದ್ರೂ ಇವರು ಹತ್ರ ಹಣ ಏನದ ಇವರು ಏನದ ನೇಮಕಾತಿ ಮಾಡಿಕೊಂಡಿದ್ದಾರೆ ಏನದ ಮೆಡಿಕಲ್ ಯೋಚನೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಯೂನಿವರ್ಸಿಟಿ ಚಾನ್ಸಲರ್ ಇದ್ದಾರ ಅವರಿಗೆ ಎಚ್ಚರಿಕೆ ಕೂಡಲೇ ಏನದ ಇವರಿಗೆ ಏನದ ಉನ್ನತ ಮಟ್ಟದ ತನಿಖೆ ಏನದ ಆರೋಪ ಏನಿದೆ ಸರ್ಕಾರದ ಕಾರ್ಯದರ್ಶಿಗಳದು ಆ ಕಾರ್ಯದರ್ಶಿಗಳಿಗೆ ಏನದ ಕೂಡಲೇ ವರದಿ ಸಲ್ಲಿಸಿ ಇವ್ರಿಗೆ ಏನದ ಅಮಾನತ್ ಮಾಡ್ರಿ ಫಸ್ಟ್ ಮಾಡಿ ಏನದ ಇವ್ರಿಗೆ ವಿರುದ್ಧ ಏನದ आरोपोंपट्टी सलीसべき ಅಂತ ಹೇಳಿ ಈ ಪತ್ರಿಕಾ ಗೋಷ್ಟಿ ಮುಕ್ತಂತರ ಏಳಲು ಬಯಸುತ್ತೇನೆ आज केस पत्रिका के पत्रिका गोष्ठी के